ರಾಜ್ಯಾಧ್ಯಕ್ಷ ವಿಜೇಂದ್ರ ಮತ್ತು ಯತ್ನಾಳ್ ಮಧ್ಯೆ ಯಥಾ ಪ್ರಕಾರವಾಗಿ ಟಾಕ್ ಫೈಟ್ ಮತ್ತೆ ಮುಂದುವರೆದಿದೆ. ಬಿಎಸ್ವೈ ವಿಜೇಂದ್ರ ವಿರುದ್ಧ ದೂರು ನೀಡ್ತೇನೆ ಎಂದ ಯತ್ನಾಳ್ ಈ ವಿಚಾರವಾಗಿ ರಿಯಾಕ್ಟ್ ಮಾಡಿದ್ದಾರೆ ವಿಜೇಂದ್ರ. ಯತ್ನಾಳ್ಗೆ ದೇವರು ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೀನಿ, ದೂರು ನೀಡ್ತೀನಿ ಅಂತ ಯತ್ನಾಳ್ಗೆ ವಿಜೇಂದ್ರ ಕೌಂಟರ್ ಕೊಟ್ಟಿದ್ದಾರೆ. ಕೇಂದ್ರದಿಂದ ಕೊಟ್ಟಿರುವಂತಹ ನೋಟಿಸ್ಗೆ ಮೊದಲಿಗೆ ಯತ್ನಾಳ್ ಉತ್ತರ ಕೊಡ್ಲಿ, ಎಲ್ಲವನ್ನು ಕೂಡ ಕೇಂದ್ರದ ವರಿಷ್ಠರು ನಿರ್ಧಾರ ಮಾಡ್ತಾರೆ ಅಂತ ಮತ್ತೆ ತಮ್ಮ ಟಾಕ್ ಫೈಟ್ ಮುಂದುವರಿಸಿದ್ದಾರೆ.
ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಯತ್ನಾಳಿ ದೇವ್ರ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ನಾವಿವತ್ತು ಬೀದರ್ಗೆ ಬಂದಿರತಕ್ಕಂಥದ್ದು ವಕ್ಫ್ ವಿಚಾರವಾಗಿ ರೈತರ ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಪ್ರತಿನಿತ್ಯ ಅವ್ರ ಬಗ್ಗೆ ಮಾತನಾಡ್ತಕ್ಕಂಥ ಅವಶ್ಯಕತೆ ನನಗಿಲ್ಲ. ಈಗಾಗಲೇ ಕೇಂದ್ರದಿಂದ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಅವರು ಉತ್ತರ ಕೊಡ್ಲಿ, ಅದು ಸರಿ ಇದೆ ಅಂತ ಹೇಳಿದ್ರೆ ನಿರ್ಧಾರವನ್ನ ಕೇಂದ್ರದ ವರಿಷ್ಠರು ತೀರ್ಮಾನವನ್ನು ಮಾಡ್ತಾರೆ. ಯಾವುದೇ ರೀತಿ ಮಾಹಿತಿ ಇಲ್ಲ. ನಿನ್ನೆ ಸಂಸದರು ಸಭೆ ಕರೆದದ್ದು ಯಾವ ವಿಚಾರದಲ್ಲಿ ಅಂತ ನನಗೆ ಮಾಹಿತಿ ಇಲ್ಲ. ಬಿಡಪ್ಪ, ಸಾಕಷ್ಟು ಬಾರಿ ಚರ್ಚೆ ಮಾಡಿದ್ದೇವೆ, ಮತ್ತೆ ಮತ್ತೆ ವಿಚಾರವನ್ನ ಚರ್ಚೆ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಯತ್ನಾಳಿ ದೇವ್ರ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ನಾವಿವತ್ತು ಬೀದರ್ಗೆ ಬಂದಿರತಕ್ಕಂಥದ್ದು ವಕ್ಫ್ ವಿಚಾರವಾಗಿ ರೈತರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.